ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಲ್ಲ ಬೇ ವಿಡಿಯೋ ಕರಾ ಬೇ.
ಏನ್ ಗಟರ್ ಇಲ್ಲ, ಏನಿಲ್ಲ ನೋಡ್ರಿ ಸರ್, ಏನ್ ಮಾಡ್ಬೇಕು? ಓಣ್ಯಾಗ ಮನ್ಯಾಗ ನೋಡ್ರಿ, ಮಳೆ ಬಂದು ಇಷ್ಟು ನೀರ್ ಹಾಕೊಂಡ್ ನಾವ್ ಅಕ್ಕಿ ಜೋಳ ಎಲ್ಲ ಲಾಸ್ ಆಗ್ಯಾವ. ಬಂದಂಗೆಲ್ಲ ನಿಂದ್ರಸಾಕತ್ತಾರ ಗಟರ್. ಜೈಗ್ ಆಗೇತಿ ಅಂತ ಜೈ ನಿಂದ್ರಸಾಕತ್ತಾರ ಅವ್ರು. ಜೈ ಮಾಡವಲ್ರು ಕಿವ್ಯಾಗ ಅಕ್ಕಿ ಅಂತ. ಈಗ ಎರಡ್ ಸತಿ ಏನಿಲ್ಲ. ನಾವ್ ಬಡವ್ರು ಏನ್ ಮಾಡ್ಬೇಕು ಹೇಳ್ರಿ? ಇದೆಲ್ಲ ನೋಡಿ, ಈಗ ಮನ್ಯಾಗ ಮನ್ಯಾಗ ಅಕ್ಕಿ ಜೋಳ ಎಲ್ಲ ಲಾಸ್ ಆಗ್ಯಾವ.
ನೋಡ್ರಿ, ಈಗ ಇದೆಲ್ಲ ಮನ್ಯಾಗ ನೀರ್ ಹಾಕೊಂಡವ, ಬಡವ್ರ ಮನೆ.
ಏನ್ ಮಾಡ್ಬೇಕು?
ಏನಿಲ್ಲ. ಗಟ್ರ ನೋಡಿದ್ರೆ ಸ್ಯಾಂಕ್ಷನ್ ಆಗೈತೆ. ರಾಘವೇಂದ್ರ ಜೈ ಅಂತ ಹೇಳಿ, ರಾಘವೇಂದ್ರ ಜೈ ಅಂತ ಹೇಳಿ ಅವ್ರ ಹೆಸರು. ಗಟ್ರ ಮಾಡ್ತಾ ಇಲ್ಲ, ಏನಿಲ್ಲ. ಒಂದ್ ಎರಡ್ ಮೂರ್ ಟೈಮ್ ಬಂದು ಹೋಗಿ ನೋಡಿದ್ದಾರೆ. ಈ ಮಳೆಗಾಲ ಈಗ ಬಡವರು ಎಲ್ಲ ಮನೆ, ಇದೊಂದೇ ಮನೆ ಅಂತಲ್ಲ, ಒಂದ್ ಐದಾರು ಮನೆಯಲ್ಲಿ ನೀರ್ ಹೊಕ್ಕೊಂಡ ಇದಾವೆ. ಅದನ್ನ ಏನ್ ಮಾಡ್ಬೇಕು ಈಗ? ಯಾರು ಕೇಳ್ಬೇಕು ನಾವು ಬಡವರಾಗಿ? ಯಾರು ಇಲ್ಲಿ ಮೂಸಿ ನೋಡೋದಿಲ್ಲ ನಮಗೆ. ಒಂದ್ ಮಾತು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇದೆಲ್ಲ ನೀರ್ ಬಂದು ಏನ್ ಮಾಡ್ಬೇಕು? ಇಲ್ಲಿ ಇಂದ ಬರ್ರಿ ಸರ್.
ಎಲೆಕ್ಷನ್ ಟೈಮ್ ಎಲ್ಲ ಲೀಡರ್ ಬರ್ತಾರೆ. ಈ ಟೈಮ್ ಯಾರು ಲೀಡರ್ ಬರವಲ್ರು.
ಇದೆಲ್ಲ ಇಷ್ಟಿಷ್ಟು ನೀರಿದಾವೆ, ಯಾರು ಮಾಡ್ಬೇಕು? ಜವಾಬ್ದಾರಿ ಯಾರು ತಗೋಬೇಕು ಇದು? ಹಾ, ಯಾರು ತಗೋರಿಲ್ಲ, ಬಿಡೋರಿಲ್ಲ. ಇದಕ್ಕೆಲ್ಲ ಹೇಳೋರಿಲ್ಲ, ಕೇಳೋರಿಲ್ಲ, ಆ ತರ ಆಗಿದೆ. ಬರೀ ಎಲೆಕ್ಷನ್ ಟೈಮ್ ಅಷ್ಟೇ ಬರ್ತಾರೆ ಎಲ್ಲಾರು.
ಎಲೆಕ್ಷನ್ ಆದ್ಮೇಲೆ ಯಾರ್ಯಾರು ಇಲ್ಲ ಇಲ್ಲಿ.
ಇಲ್ಲಿ ತಿಂಬಾಕ ಅಕ್ಕಿ ಇಲ್ಲ, ಎಲ್ಲ ಇಲ್ಲ, ಏನ್ ಮಾಡ್ಬೇಕು?
ಎಲ್ಲ ಲಾಸ್ ಆಗ್ಬಿಟ್ಟೈತೆ.
ಬಡವ್ರು ಎಲ್ಲಿ ತಂದು ಕೊಡ್ಬೇಕು? ಯಾರು ಕೊಡ್ತಾರ ನಮ್ಗೆ? ಯಾರು ಕೊಡೋದಿಲ್ಲ, ಬಿಡೋದಿಲ್ಲ.
ನಿನ್ನೆ ರಾತ್ರಿ ಕರೆಂಟ್ ಒಂದ್ ವೈರ್ ಅರ್ಧ ಕೆಜಿ ಒಳಗೆ ನೀರ್ ಬಿದ್ದ ಸರ್, ಇಬ್ರು ಮೂವರು ಸಾಯೋರು ಉಳ್ದಾರ್ರಿ ಅರ್ಥಿಂಗ್ ಆಗಿ. ನಿನ್ನೆ ಇಬ್ರು ಮೂವರು ಸಾಯರ್ ಸರ್, ಉಳ್ದಾರ. ಕರೆಂಟ್ ವೈರ್ ಮುರಿದೋಗಿ ಬಿದ್ದ್ಬಿಟ್ಟ ಸರ್, ಅದ್ರಾಗೆ ಬಿದ್ದ್ಬಿಟ್ಟದ. ಎಲ್ಲ ಹೇಳಕ್ ಆಗ್ಬಾರ್ದು. ನಿನ್ನೆ ಕರೆಂಟ್ ಇದ್ದಲ್ಲ ಉಳಿತು ರಾತ್ರಿ ಎಲ್ಲ. ಕರೆಂಟ್ ಇತ್ತಂದ್ರೆ ಎಲ್ಲ ಮೂರ್ ನಾಲ್ಕು ಮಂದಿ ಸತ್ತೋಗ್ಬಿಡ್ತಿದ್ರು ಇದ್ರೊಳಗೆ. ಎಲ್ಲ ಕಾಯಿಗೆ ಆದಂಗ ಆಗ್ಬಿಡ್ತಿದ್ರು ಎಲ್ಲ. ವೈರ್ ಮತ್ತೆ ಬೆಳಗ್ಗೆ ತೆಗೆದ್ವಿ, ಎಲ್ಲ ಮಾಡಿದ್ವಿ ಸರ್.
ಫಂಕ್ಷನ್ ಆಗೇತಿ, ಎಲ್ಲ ಆಗೇತಿ, ಮಾಡೋದಿಲ್ಲ. ನಮ್ಮಂತ ಬಡವ್ರು ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ?
ದುಡ್ಡು ಎಲ್ಲ ತಂದು ಹಾಕಿಂದಿರ್ತೀವಿ ಮನ್ಯಾಗ, ಅಕ್ಕಿ ಜೋಳ ಎಲ್ಲ. ಅದೆಲ್ಲ ಲಾಸ್ ಆಗೈತಿ. ಯಾರು ಕೊಡ್ತಾರ? ತಿಂಬ ಕೂಲಿಲ್ಲ. ಈ ಮನೆ ಪಕ್ಕದವ್ರು ಕೊಡ್ತಾ ಇದಾರೆ.
ಮಳೆ ಬಂದು ನೀರ್ ಹೊಕ್ಕಂತಾವ್ರಿ. ನಮಗ ಯಾರು ನೋಡೋರಿಲ್ಲ, ಮಾಡೋರಿಲ್ಲ. ನಮ್ ಸಣ್ಣ ಸಣ್ಣ ಮನೆಗಳು ಮಳೆ ಬಂದು ನೀರ್ ಹೊಕ್ಕೊಂಡ್ರೆ ಅಕ್ಕಿ ಗಿಕ್ಕಿ ತೋತ. ಸಣ್ಣ ಸಣ್ಣ ಹುಡುಗರು ಇರ್ತಾವ. ನಾವ್ ರಾತ್ರಿ ಎಲ್ಲ ನಿದ್ದೆಗಟ್ಟಿ ಎಷ್ಟಂತ ನೋಡ್ಬೇಕ್ರಿ. ಇವಾಗ ದೀಡ್ ತಿಂಗಳ ಎರಡ್ ತಿಂಗಳಾಗ ಬಂತು ಮಳೆ ಹಂಗೆ ಬರ್ತದ. ಓಟ್ ಬೇಕಾದಾಗ ಅವ್ರು ಓಟ್ ಹಾಕ್ರಿ ಅಂತಾರೆ. ಈ ಟೈಮ್ನಾಗ ಬಂದ್ ನಮ್ಗೆ ಹೆಲ್ಪ್ ಮಾಡಿಲ್ಲ ಅಂದ್ರೆ ಹೆಂಗ್ರಿ ಸರ್? ನಾವ್ ಹೆಂಗೆ ಓಟ್ ಹಾಕ್ಬೇಕು? ಇವಾಗ ಇವ್ರು ಎಲ್ಲಾರ್ಗು ಒಂದೇ ರೀ ಸರ್. ಗಟ್ರ ಮಾಡ್ತೀವಿ ಅಂತಂದ್ರು ಮಾಡ್ಲಿಲ್ಲ. ಬಂದ್ ಬಂದು ಮಾರ್ಕ್ ಹಾಕಿ ಹೋದ್ರು. ನಿಂದ್ರಸರ ಅಂತಾರ, ನಿಂದ್ರಿಸ್ತಾರ. ಅವ್ರು ಮಾಡಿಸ್ಬೇಕ್ರಿ. ಇವಾಗ ಮಂದಿ ಬ್ಯಾಡ ಅಂದ್ರೆ ಅವ್ರ ಯಾಕೆ ನಿಂದ್ರಿಸ್ಬೇಕ್ರಿ? ಅವ್ರ ಬಿಲ್ಡಿಂಗ್ ಗಳಿದ್ದವ್ರು ನಡೀತದ. ನಮ್ಮಂತವ್ರ ಮನೆಗಳಿಗೆ ನೀರ್ ಹೊಕ್ಕೊಂಡ್ರೆ ನಮ್ನ ಯಾರು ನೋಡ್ತಾರಿ ಸರ್? ನಮ್ಗೆ ಈ ತರ ಆದ್ರೆ ಎಷ್ಟು ದಿನ ಅಂತ ನಾವು ಒದ್ದಾಡ್ಬೇಕು? ನಮ್ ಕೈಲಿ ಆಗಲ್ಲ ನೋಡ್ರಿ ಸರ್. ನಾವ್ ಈ ಸತಿ ಓಟ್ ಹಾಕಕ್ ನಾವು ಮುಂದಕ್ಕೆ ಹೋಗಲ್ಲ. ನಮ್ ಪರಿಹಾರ, ನಮ್ ಸಮಸ್ಯೆನೇ ಪರಿಹಾರ ಮಾಡಿಲ್ಲ ಅಂದ್ರೆ ನಾವ್ ಎದಕ್ ಇದು ಮಾಡ್ಬೇಕ್ರಿ? ಓಟ್ ಬೇಕಾದಾಗ ಬರ್ರಿ ಅಮ್ಮ ಅಕ್ಕ ಅಂತಾರ. ಮುಗ್ದಾದ್ಮೇಲೆ ನೋಡಿಲ್ಲ ಅಂದ್ರೆ ಹೆಂಗ್ರಿ ಸರ್ ನಮ್ಗ?
ಮನೆಗೆಲ್ಲ ನೀರ್ ಬಂದು ನೀರೆಲ್ಲ ತೋದೋಗಿ ಅಕ್ಕಿಲ್ಲ ಜೋಳ ಎಲ್ಲ ನಾವು ನಿದ್ದೆ ಬಿಟ್ಟು ಕೆಲ್ಸಕ್ಕೆ ಹೋಗೋರು. ನಾವೇನ್ ಸೌಕರ್ಯ ಸರ್? ನಾವು ದುಡಿಯತನ ಊಟ ಇಲ್ಲ. ನಮ್ನ ಯಾರು ನೋಡ್ತಾರ?
ಅಲ್ಲ ರೀ, ಈಗ ಈಗ ಎಷ್ಟು ದಿನದ ಸಮಸ್ಯೆ ಇದು ಇದಾಗ್ತಾ ಇದೆ?
ಅವ್ರೇನ ನೋಡ್ತಾರ?
ಪ್ರತಿ ಎಷ್ಟು ವರ್ಷ ಆಯ್ತು ಇದು?
ಪ್ರತಿ ವರ್ಷ ಇದೆ ಸರ್.
ಹ್ಮ್
ಗಟ್ರ ಮಾಡ್ತೀವಿ ಅಂತಾರ, ಈ ಆಯ್ತು ಮುಗಿಸ್ತಾರ.
ಹ್ಮ್ ಹ್ಮ್
ಗಟ್ರ ಮಾಡ್ತೀವಿ ಅಂತಾರ, ಬಿಡ್ತಾರ. ಮಾಡ್ತೀವಿ ಮಾಡ್ತೀವಿ ಅನ್ನಕ್ ಇವಾಗ ಹತ್ತ್ ಹನ್ನೆರಡು ವರ್ಷ ಆಯ್ತ್ರಿ.
ಹ್ಮ್
ಅವಾಗಿಂದ ಮಳೆ ಬಂದಂಗೆಲ್ಲ, ಮಳೆಗಾಲ ಬಂದ್ರೆ ಎದಕ್ ಬರ್ತದ ಅನಿಸ್ತದ್ರಿ.
ಹ್ಮ್
ನಾವ್ ಎಲ್ಲಿಗ್ ಹೋಗ್ಬೇಕ್ರಿ? ದುಡಿಯತನ ನಮ್ಗ್ ಊಟ ಇಲ್ಲ.
ಹ್ಮ್ ಅಲ್ಲ ರೀ, ಈಗ ಇಷ್ಟೊಂದು ಸಮಸ್ಯೆ ಮೇಲೆ ನಿಮ್ಮನ್ನ ಕೇಳೋದ್ ಕಷ್ಟ ಕೇಳೋರು ಯಾರು?
ನಮ್ನ ಯಾರು ನೋಡ್ತಾರಿ ಸರ್? ಕಷ್ಟ ಯಾರು ಕೇಳೋರಿಲ್ಲ ರೀ ಸರ್.
ಹಾ
ಬರ್ತೀವಿ ಅಂತಾರ, ಹೇಳಿದ್ರು ಆಯ್ತು ಮಾಡ್ತೀವಿ ಅಂತಾರ. ಎರಡ್ ಸತಿ ಬಂದು ಮಾಡೋಗಾರ ಇಲ್ಲಿ ಓಣೆಗ್ನೂರ್ ನಿಂದಿರ್ಸಾರ ಅಂತ ನಿಂದಿರ್ಸಾರ ಸರ್. ಅವ್ರ ಎದಕ್ ನಿಂದಿರ್ತಾರ? ನಿಮ್ದು ಗೌರ್ಮೆಂಟ್ ಕಡೆಯಿಂದ ನಿಮ್ ಕೆಲಸ ಏನಿರ್ತದ ಅದು ನೀವು ಮುಗಿಸ್ಬೇಕು.
ಹಾ
ಅವ್ರ ಇವ್ರ ಮಾತ್ ಕೇಳಿ ನೀವ್ ಎದಕ್ ನಿಂದಿರ್ಸ್ಬೇಕ್ರಿ?
ಹ್ಮ್
ಇವಾಗ ನೀವು ನಿಂದಿರ್ಸ್ತೀರಿ, ನೀವ್ ಹೋಗ್ಬಿಡ್ತೀರಿ. ನೀವೇನ್ ಬಿಲ್ಡಿಂಗ್ ಇದ್ದವ್ರು ನೀವ್ ಚಂದ ಇರ್ತೀರಿ.
ಹ್ಮ್ ಅಂದ್ರೆ ನೀವು ಸತ್ರು ಕೂಡ ಯಾರು ನಿಮ್ಮನ್ನ ಕೇಳೋರಿಲ್ಲ.
ನಮ್ಮಂತರ ಬಡವ್ರ ಪರಿಸ್ಥಿತಿ ಏನ್ರಿ? ಹಾ, ನಮ್ಮನ್ ಕೇಳೋರಿಲ್ಲ ನೋಡ್ರಿ ಸರ್.
ಹ್ಮ್ ಮತ್ತೆ ಈಗ ಮುಂದೆ ನಿರ್ಧಾರ ಹೆಂಗ್ರಿ ನಿಮ್ದು?
ಇಲ್ಲಿ ನಿರ್ಧಾರ ಏನಿಲ್ರಿ ಸರ್, ನೀವೇ ನೋಡ್ಬೇಕು.
ಹ್ಮ್
ಗೌರ್ಮೆಂಟ್ ನಮ್ನ ಇದು ಮಾಡ್ಬೇಕು.
ಹ್ಮ್ ಅಲ್ಲ ರೀ, ಈಗ ಇಷ್ಟೊಂದು ಸಮಸ್ಯೆ ಇದೆ ಅಂದಮೇಲೆ, ಇಷ್ಟೊಂದು ಕಷ್ಟದಲ್ಲಿ ನೀವು ಅನುಭವಿಸಿದ್ರ ಅಂದಮೇಲೆ ನಿಮ್ಮ ಕಷ್ಟ ಕೇಳೋದಕ್ಕೆ ಸರ್ಕಾರ ಇದೆ. ಈ ಸರ್ಕಾರದವರು ನಿಮ್ಮನ್ನ ಕೇಳ್ತಾ ಇಲ್ಲ ಅಂದಮೇಲೆ ಎಲ್ಲಿಗೆ ಬಂದು ನಿಂತಿದೆ? ನೀವು ಬಡವರು ಬಡವರಾಗಿ ಸಾಯ್ಬೇಕಾ?
ನಾವ್ ಬಡವ್ರು ಬಡವ್ರಾಗೆ ಸಾಯ್ಬೇಕ್ರಿ ಸರ್. ಮತ್ತೆ ಅದಕ್ಕೆ ಹುಟ್ಟಿವಿ, ಅದಕ್ಕೆ ಸಾಯ್ತೀವಿ.
ಹಾ ಹ್ಮ್
ನನ್ನ ಹೆಸರು ಶೋಯಬ್ ಅಂತ ಸರ್.
ಹಾ
ಇಲ್ಲಿ ರಾಜೀವ್ ಗಾಂಧಿ ಒನ್ ನಂಬರ್ ವಾರ್ಡ್ಲಿಂದ ಮಾತಾಡ್ತಾ ಇದ್ವಿ, ಮಾನ್ವಿ ತಾಲೂಕು ರಾಯಚೂರು ಡಿಸ್ಟಿಕ್ದಿಂದ.
ಹ್ಮ್ ಹಾಂ ಸರ್.
ಇಲ್ಲಿ ನಮಗೆ ಮಳೆದ ಸಮಸ್ಯೆ ಆಗ್ಬಿಟ್ಟಿದೆ ಸರ್.
ಹ್ಮ್
ಇಲ್ಲಿ ಗಟ್ರ ಮಾಡ್ತೀವಿ ಅಂತೇಳಿ ಎಲ್ಲ ಸ್ಯಾಂಕ್ಷನ್ ನಮ್ಮದು ವಾರ್ಡ್ ನಂಬರ್ ಒನ್ನಲ್ಲಿ ಶಾಣಪ್ಪ ಗೌಡ್ರು ಕೌನ್ಸಿಲರ್.
ಹ್ಮ್
ಇಲ್ಲಿ ಶಾಣಪ್ಪ ಗೌಡ್ರು ಕೌನ್ಸಿಲರ್ ಆದರೆ ಅವ್ರಿಗೆ ನಾವು ಪ್ರತಿ ಸತ ಹೇಳ್ತಿರ್ತೀವಿ ಸರ್, ಹಿಂಗೆ ಹಿಂಗೆ ನಮಗೆ ಡ್ರೈನೇಜ್ ಬೇಕು, ಆ ಥರ ಬೇಕು ಅಂತೇಳಿ.
ಹಾಂ ಹ್ಮ್
ಅವರು ನಾವು ಕರೆದಂಗೆಲ್ಲ ಬಂದು ಎಲ್ಲ ನೋಡ್ತಿದ್ರು.
ಹ್ಮ್
ನೋಡಿ ಆದ ತಕ್ಷಣ ಅವ್ರು ಏನಂದ್ರು, ಇಪ್ಪತ್ತು ಲಕ್ಷ ರೂಪಾಯಿದು ಡ್ರೈನೇಜ್ ಸ್ಯಾಂಕ್ಷನ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಹೆಸರು ರಾಘವೇಂದ್ರ ಅಂತೇಳಿ, ಜೈ. ಅವರಿಗೆ ಅದು ಸ್ಯಾಂಕ್ಷನ್ ಆಗಿದೆ. ಅವರು ಬಂದು ಇಲ್ಲಿ ನೋಡ್ತಾ ಇಲ್ಲ. ಒಂದ್ ಟೈಮ್ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಹ್ಮ್
ಇದೆಲ್ಲ ಮಳೆ ನೀರೆಲ್ಲ ಮನೆ ಹೋಗ್ತಾ ಇದಾವೆ.
ಹ್ಮ್
ಅದು ಗಟ್ರ ಮಾಡಿದ್ರೆ ನಮಗೆ ಯಾವ ಪ್ರಾಬ್ಲಮ್ ಇರ್ತಿದ್ದಿಲ್ಲ.
ಹ್ಮ್
ಅದೆಲ್ಲ ಗಟ್ರ ನೀರೆಲ್ಲ ಗಟ್ರ ಸುರಿದು ಹೋಗ್ಬಿಡ್ತಿತ್ತು. ಈಗ ಹಂಗಾಗಿ ಏನಾಗಿದೆ, ಬಡವ್ರ ಮನೇಲಿ ಒಂದು ಹತ್ತು ಹನ್ನೆರಡು ಮನೆಯಲ್ಲಿ ನೀರು ಹೋಗ್ತಾ ಇದಾವೆ.
ಹ್ಮ್
ಅವರೆಲ್ಲ ಏನ್ ಮಾಡ್ತಿರ್ತಾರೆ, ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ ಕೂಲಿಗಾರರು.
ಹ್ಮ್
ಈಗ ಅಂಥವ್ರು ರಾತ್ರಿ ಎಲ್ಲ ಹಗಲೆಲ್ಲ ನೀರೆಲ್ಲ ತಕ್ಕಂತ ಕುಂತು ರಾತ್ರಿಗೆ ಅವ್ರು ನಿದ್ದೆ ಇರ್ಲಾರ್ದಂಗೆಲ್ಲ ಆಗ್ತಿದೆ.
ಹ್ಮ್ ಹ್ಮ್
ಆ ಥರ ಅಕ್ಕಿ ಜೋಳ ಎಲ್ಲ ಮನೆಯಲ್ಲಿ ಇದ್ದಿದ್ದೆಲ್ಲ ಎಲ್ಲ ತೋದೋಗ್ಬಿಟ್ಟಿದೆ, ಒಲೆ ಎಲ್ಲ ತೋದೋಗ್ಬಿಟ್ಟಿದೆ. ಈಗ ಒಂದು ಕನಿಷ್ಠ ಅಂದ್ರೆ ಒಂದು ಮಳೆ ಬರಲಿಕ್ಕೆ ಒಂದು ಈ ಈ ತರ ಮಳೆ ಬರ್ಲಿಕ್ಕೆ ಒಂದು ಹತ್ತು ಹದಿನೈದು ದಿನ ಆಯ್ತು.
ಹ್ಮ್
ಏನು ಅಡಿಗೆ ಇಲ್ಲ, ಏನಿಲ್ಲ. ಪಕ್ಕ ಪಕ್ಕ ಮನೆಯವರು ಎಲ್ಲ ಅಡ್ಜಸ್ಟ್ಮೆಂಟ್ ಆಗಿ ಇಲ್ಲಿ ಕೊಡ್ತಾ ಹೋಗ್ತಾ ಇದೀವಿ.
ಹ್ಮ್
ಈಗ ಎಷ್ಟು ಎಷ್ಟು ದಿನ ಅಂತ ಕೊಡ್ತೀವಿ ನಾವು, ಬಡವರೇ ಅಲ್ಲ.
ಹ್ಮ್ ಹ್ಮ್
ಹಂಗಾಗಿ ಏನಾಗ್ತಿದೆ ಅಂದ್ರೆ ಒಬ್ರಿಗೆ ಊಟಕ್ಕೆ ಸಮೇತ ಕಷ್ಟ ಆಗ್ತಿದೆ ಮಾಡ್ಲಿಕ್ಕೆ.
ಅಲ್ಲ ಸರ್, ಇದು ಎಷ್ಟು ವರ್ಷದ ಸಮಸ್ಯೆ ಇದೆ ಇದು?
ಇದು ಸಮಸ್ಯೆ ನೋಡ್ರಿ ಸರ್, ಈಗ ಇದು ನಾವು ಇಲ್ಲಿ ಬಂದಾಗ್ಲಿ ಇದು ಹತ್ತೊಂಬತ್ತು ವರ್ಷ ಆಯ್ತು ನಾವು ಬಂದು.
ಹ್ಮ್
ಹತ್ತೊಂಬತ್ತು ವರ್ಷದಿಂದ ಒಂದು ಗಟ್ರ ಇಲ್ಲ, ಒಂದ್ ಏನಿಲ್ಲ.
ಹ್ಮ್ ಹ್ಮ್
ಎಲ್ಲ ಮಳೆ ಬಂದ್ರೂ ಇದೇ ತರ ಪ್ರಾಬ್ಲಮ್ ಆಗ್ತಿದೆ ನಮಗೆ.
ಅಲ್ಲ ಸರ್, ಇಷ್ಟೊಂದು ಕಷ್ಟದಿಂದ ಅನುಭವಿಸಿದ ಮೇಲೆ ಎಲ್ಲಿಗೆ ಬಂದಿದೆ ಸರ್ ಇದು? ಸರ್ಕಾರ ಏನ್ ಮಾಡ್ತದೆ? ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಹಾ
ಎಲ್ಲ ಬರ್ತಾರೆ ಸರ್, ಬರ್ತಾರೆ, ಎಲ್ಲ ನೋಡ್ತಾರೆ, ಹೋಗ್ತಾರೆ.
ಹ್ಮ್ ಹ್ಮ್
ಈಗೆಲ್ಲ ಆಗಿದೆ, ಸ್ಯಾಂಕ್ಷನ್ ಆಗಿದೆ ಅಂತೆ. ಅವ್ರು ಬಂದು ಮಾಡ್ಲಿಕ್ಕೆ ಏನಾಗಿದೆ ಅವರಿಗೆ?
ಹ್ಮ್
ಅವ್ರು ಮಾಡ್ತಾ ಇಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಕಾರಣ ಏನು ಸರ್, ಯಾಕೆ ಮಾಡ್ತಾ ಇಲ್ಲ ಅಂದ್ರೆ?
ಯಾಕೆ ಮಾಡ್ತಾರೆ? ಯಾರು ಯಾರೋ ಹೆಸರು ಹೇಳ್ತಾರೆ, ಅವರು ಡಿಸ್ಟರ್ಬ್ ಮಾಡ್ತಾ ಇದಾರೆ, ಇವರು ಡಿಸ್ಟರ್ಬ್ ಮಾಡ್ತಾ ಇದಾರೆ ಅಂತ ಹೇಳಿ.
ಹ್ಮ್
ಯಾವ ಡಿಸ್ಟರ್ಬ್ ಇಲ್ಲ. ಅವ್ರ ಕೆಲಸ ಅವ್ರು ಸರಿ ಮಾಡಿದ್ರೆ ಯಾವ್ದು ಡಿಸ್ಟರ್ಬ್ ಆಗೋದಿಲ್ಲ.
ಅಲ್ಲ, ಇಲ್ಲಿ ಚರಂಡಿ ನಿರ್ಮಾಣ ಮಾಡಿಲ್ಲ ಅಂತ ಹೇಳ್ತಾ ಇದ್ರಿ. ಚರಂಡಿ ನಿರ್ಮಾಣ ನೆಪದಲ್ಲಿ ಏನಾದ್ರು ಅಧಿಕಾರಿಗಳು ಲೂಟಿ ಮಾಡಿದಾರಾ, ಎಲ್ಲ ತಿಂದು ಹಾಕಿದಾರಾ?
ಅದು ನಮ್ಗಷ್ಟು ಐಡಿಯಾ ಇಲ್ಲ ಸರ್, ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಹ್ಮ್ ಹ್ಮ್
ಇಲ್ಲಿ ಯಾರು ಆ ತರ ತಿಂಬೋರ್ ಗಿಂಬೋರ್ ಯಾರು ಇಲ್ಲ ಸರ್ ಓಣೆಯಲ್ಲಿ.
ಅಲ್ಲ ಸರ್, ಮತ್ತೆ ಮಾಡಿಲ್ವಲ್ಲ?
ಮಾಡ್ತಾ ಇಲ್ಲ ಸರ್, ಅವ್ರು ಬಂದು ಮಾಡ್ತಾ ಇಲ್ಲ ಸರ್.
ಹ್ಮ್ ಅಲ್ಲ, ಈಗ ಬಡವ್ರ ಕಷ್ಟ ಕೇಳೋರು ಬೇಕಲ್ರಿ.
ಅವ್ರು ಬಂದು ಮಾಡ್ತಾ ಇಲ್ಲ.
ಯಾಕೆ ನಿಮ್ಮ ಜನರು ನೀವು ಇಷ್ಟು ಬೀದಿಗೆ ಬರ್ತಾ ಇದಾರೆ ಅಂದ್ಮೇಲೆ ನೀವು ಇಷ್ಟೊಂದು ಅತಂತ್ರವಾಗಿ ಮತ್ತು ದುಸ್ಥಿತಿಯಲ್ಲಿ ಬದುಕ್ತಾರಲ್ಲ, ಮತ್ತೆ ಏನಾಗಿದೆ ಸರ್ಕಾರ?
ಇಲ್ಲ ಸರ್, ಬರಬೇಕು, ಸರ್ಕಾರ ಬರ್ತಾ ಇಲ್ಲ, ಏನ್ ಮಾಡ್ಲಿಕ್ಕೆ ಇಲ್ಲ. ಈಗ ನಾವು ನಾವು ನೋಡಿದ್ರೆ ಸಾಮಾನ್ಯ ಜನಗಳು, ಈಗ ನಮ್ದು ಅಷ್ಟು ನಡೆಯೋದಿಲ್ಲ ಸರ್, ಅದಕ್ಕೆ ನಮ್ದು ಇರೋದಿಲ್ಲ.
ಹ್ಮ್ ಹ್ಮ್
ನಾವೇನಂದ್ರೆ ಪಬ್ಲಿಕ್ ಸರ್, ಓಟ್ ಹಾಕ್ತೀವಿ ಬಿಡ್ತೀವಿ.
ಹ್ಮ್
ಆದ್ರೆ ನಮ್ಮ ಶಾಣಪ್ಗೌಡರು ಬರ್ತಾರೆ ಸರ್, ಅವರು ಜಸ್ಟ್ ಈ ಊರಲ್ಲಿ ಇಲ್ಲ ಅಂತೇಳಿ ಬರ್ತಾ ಇಲ್ಲ. ಅವರು ಎಲ್ಲ ನಮ್ಗೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ, ಮರಮ್ ಅಂತೇಳಿ ಅದಂತೇಳಿ. ಈಗ ರೋಡನ್ನು ಶಾಂಕ್ಷನ್ ಮಾಡಿದ್ದಾರೆ ಅವ್ರು ಸರ್. ಇದು.
ನನ್ನ ಹೆಸರು ಜಯಶ್ರೀ ಅಂತ, ಡಿ ರಾಜೀವ್ ಗಾಂಧಿ ಕಾಲೋನಿಯಿಂದ ಮಾತಾಡ್ತಿರೋದು.
ಜೈಸ್ ಹ್ಮ್ ಹ್ಮ್ ಹ್ಮ್
ಪ್ರಾಪರ್ ಬಂದ್ಬಿಟ್ಟು ಇಲ್ಲಿ Manvi. ರಾಜೀವ್ ಗಾಂಧಿ ಕಾಲೋನಿ ಸ್ವಲ್ಪ ಮಳೆ ಬಂದ್ರು ಕೂಡ ಏನಾದ್ರು ಗಾಳಿ ಏನ್ ಬೀಸಿದ್ರು ಸರಿಯಾದ ವ್ಯವಸ್ಥೆ ಇಲ್ಲ, ಒಳಚರಂಡಿ ವ್ಯವಸ್ಥೆ ಇಲ್ಲ, ಸರಿಯಾದ ರಸ್ತೆ ಇಲ್ಲ, ನೀರಿನ ಸಮಸ್ಯೆ ಬಹಳ ಇದೆ. ಸ್ವಲ್ಪ ಒಳಚರಂಡಿ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಹ್ಮ್ ಅಲ್ಲ, ಇದು ಎಷ್ಟು ವರ್ಷದ ಸಮಸ್ಯೆ ಇದೆ ಇದು?
ಮಿನಿಮಮ್ ಒಂದ್ ಹತ್ತು ವರ್ಷ ಆಯ್ತು ರೋಡ್ ಮಾಡಿಸ್ತಿಲ್ಲ ಸರಿಯಾಗಿ, ರಸ್ತೆನೂ ಇಲ್ಲ, ಒಳಚರಂಡಿ ವ್ಯವಸ್ಥೆನೂ ಇಲ್ಲ, ಸರಿಯಾದ ಮನೆಗಳೂ ಇಲ್ಲ.
ಹ್ಮ್ ಹ್ಮ್
ಒಂದ್ ಒಂದ್ ತಾಸ್ ಮಳೆ ಬಂದ್ರೆ ಸಾಕು, ಎಲ್ಲ ಮನೆಗಳೆಲ್ಲ ನೀರು ಹೋಗ್ತದೆ.
ಅಲ್ಲ, ಇಷ್ಟೆಲ್ಲ ಮಳೆ ನೀರು ಮನೆಗೆ ನುಗ್ತದಂದ್ಮೇಲೆ ಮತ್ತೆ ಸರ್ಕಾರ ಏನ್ ಮಾಡ್ತಾ ಇದೆ? ನೀವು ಮತದಾರರು ಇದ್ರಿ, ಮತ ಕೂಡ ಹಾಕ್ತಾ ಇದ್ರಿ.
ಹಾ ಸರ್,
ಈ ಜನಪ್ರತಿನಿಧಿಗಳು ಏನ್ ಮಾಡ್ತಾರೆ? ನಿಮ್ಮ ಸಮಸ್ಯೆನ ಕೇಳೋದಕ್ಕೆ ಯಾರು ಬಂದಿಲ್ವಾ?
ಯಾರು ಬಂದಿಲ್ಲ ಸರ್.
ಆ
ಸ್ಯಾಂಕ್ಷನ್ ಆಗಿದ್ರು ಕೂಡ ಯಾರು ಮಾಡಿಸ್ತಿಲ್ಲ ಸರ್.
ಹಾ
ಆಗ್ತದೆ ಸ್ಯಾಂಕ್ಷನ್ ಆಗಿದೆ ಅಂತ ಎರಡ್ ಮೂರ್ ಸಾರಿ ಹಾಕಿ ಹೋಗಿದ್ದಾರೆ ಎಲ್ಲ, ಯಾರು ಮಾಡಿಸ್ತಿಲ್ಲ.
ಹ್ಮ್ ಯಾಕೆ?
ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಅದು ಇದು ಮಾಡಿಸ್ತಾರೆ, ಹೇಳ್ತಾರೆ ಅಷ್ಟೇ, ಯಾವ್ದು ಮಾಡ್ಸಿಲ್ಲ ಇದುವರೆಗೂ.
ಹಾ
ಸರಿಯಾದ ಶಾಲೆ ಕೂಡ ಸರಿಯಾಗಿ ಮಾಡ್ಸಿಲ್ಲ, ಇನ್ನ ಮಾಡಿಸ್ತಿದ್ದಾರೆ.
ಈಗ ಈಗ ಯಾಕಂತಂದ್ರೆ ಇಷ್ಟೊಂದು ಮನೆಗೆ ನೀರಿದೆ, ಸ್ವತಂತ್ರ ಅತಂತ್ರ ಸ್ಥಿತಿಯಲ್ಲಿದ್ದೀರಿ, ನಿಮ್ಮ ಕಷ್ಟ ಕೇಳೋದಕ್ಕೆ ಯಾರು ಬಂದಿಲ್ವಾ?
ಬಂದಿಲ್ಲ ಸರ್.
ಮತ್ತೆ ಹೆಂಗೆ ಈಗಾದ್ರೆ ನಿಮ್ಮ ಪರಿಸ್ಥಿತಿ ಹೇಗೆ?
ಅದೇ ಸರ್, ನೋಡ್ತಿದ್ದೀರಲ್ಲ, ರೋಡ್ ಎಲ್ಲ ಫುಲ್ ನೀರು, ಎಲ್ಲಿ ನೋಡಿದ್ರು ಗಟ್ರು ಸ್ಮೆಲ್ಲು, ಸರಿಯಾಗಿ ಸ್ಕೂಲ್ ಅಂತೂ ಇಲ್ಲೇ ಇಲ್ಲ.
ಹ್ಮ್ ಹ್ಮ್
ಈ ಡಿಗ್ರಿ ಕಾಲೇಜ್
ಅಂದ್ರೆ ನೀವು ಆ, ದಿವಾಳಿ ಆದ್ರೂ ಕೂಡ ನಿಮ್ಮನ್ನು ಕೇಳೋರು ಯಾರಿಲ್ಲ.
ಯಾರು ಕೇಳಿಲ್ಲ ಸರ್.
ಮತ್ತೆ ಈ ಮನೆಯಲ್ಲಿ ಇಷ್ಟೊಂದು ನೀರು ತುಂಬಿದೆ, ಮನೆಗೆಲ್ಲ ನೀವು ಅತಂತ್ರವಾಗಿದ್ದೀರಿ, ಎಲ್ಲ ಜಾಗರಣೆ ಕೂಡ ಮಾಡಿದ್ರಿ. ಈಗ ಏನು ಪರಿಸ್ಥಿತಿ ಈಗ ನಿಮ್ಮದು?
ಹಾ ಸರ್, ಮಳೆ ಬಂದ್ರೆ.
ಆ ಹ್ಮ್.
ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.